ANMR ನ್ಯೂಸ್ಗೆ ಸ್ವಾಗತ. ವನಜ ನಾಟಿ ಕೋಳಿ ಅಂಗಡಿಗಳಲ್ಲಿ ರಿಯಾಯಿತಿ ದರದಲ್ಲಿ ಕೋಳಿ ಮಾರಾಟ. ಚಿಂತಾಮಣಿ ತಾಲೂಕಿನ ಕುರುಬೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೂತರಾಜನಹಳ್ಳಿ ಗ್ರಾಮದ ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದಲ್ಲಿ ಹಾಗೂ ಚಿಂತಾಮಣಿ ನಗರದ ಮಾಳಪಲ್ಲಿ ಬಡಾವಣೆಯ ಕಲ್ಲಳ್ಳಿ ರಸ್ತೆಯಲ್ಲಿರುವ ಹಳೆಯ ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿ ಮತ್ತು ನಗರದ ಬೊಂಬು ಬಜಾರ್ ರಸ್ತೆಯ ರಜನಿ ಹಾರ್ಡ್ವೇರ್ ಮುಂಭಾಗದಲ್ಲಿ ತೆರೆದಿರುವ ವನಜ ನಾಟಿ ಕೋಳಿ ಅಂಗಡಿಗಳಲ್ಲಿ ಗ್ರಾಹಕರಿಗೆ ಕಟಾವು ಮಾಡದೇ ಇರುವ ನಾಟಿ ಕೋಳಿಗಳನ್ನು ಮಾಲೀಕರು ರಿಯಾಯಿತಿ ದರದಲ್ಲಿ ಕೋಳಿ ಮಾರಾಟ ಮಾಡುತ್ತಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದ ಮಾಲೀಕರು ಮನವಿ ಮಾಡಿದ್ದಾರೆ. ಈ ನಾಟಿ ಕೋಳಿಗಳು ಕೇಂದ್ರ ಸರ್ಕಾರದ ಕೋಳಿ ಅಭಿವೃದ್ಧಿ ಸಂಸ್ಥೆ ಅಭಿವೃದ್ಧಿಪಡಿಸಿದ ಆರೋಗ್ಯಕರ ಕೋಳಿ ಮರಿಗಳನ್ನು ಖರೀದಿಸಿ ಗ್ರಾಮೀಣ ಪ್ರದೇಶದ ಬಯಲು ಪ್ರದೇಶದಲ್ಲಿ ಕೋಳಿಗಳು ಸಾಗಾಣಿಕೆ ಮಾಡಿ ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಉತ್ತಮ ದರ್ಜೆಯ ನಾಟಿ ಕೋಳಿ ಮಾರಾಟ ಕೇಂದ್ರಗಳನ್ನು ಚಿಂತಾಮಣಿ ನಗರದ ಮಾಳಪಲ್ಲಿಯ ಹಳೆಯ ಸ್ವಿಮ್ಮಿಂಗ್ ಪೂಲ್ ಪಕ್ಕ ಕಲ್ಲಳ್ಳಿ ರಸ್ತೆಯಲ್ಲಿ ಮತ್ತು ಬೊಮ್ಮು ಬಜಾರ್ ರಸ್ತೆಯ ರಜನಿ ಹಾರ್ಡ್ವೇರ್ ಮುಂಭಾಗ ಹಾಗೂ ಚಿಂತಾಮಣಿ ತಾಲೂಕಿನ ಕೂತರಾಜನಹಳ್ಳಿ ಕೋಳಿ ಸಾಕಾಣಿಕೆ ಕೇಂದ್ರದಲ್ಲಿ ಮಾರಾಟ ಮಾಡುತ್ತಿದ್ದು, ಒಮ್ಮೆ ಭೇಟಿ ನೀಡಿ ಹಾಗೂ ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9535309636 ಮತ್ತು 6362520136. ಚಿಮುಲ್ ನಿರ್ದೇಶಕರ ಚುನಾವಣೆ, ಅಶ್ವಥ್ ನಾರಾಯಣ ಬಾಬು ಭರ್ಜರಿ ಗೆಲುವು. ಕೋಚಿಮುಲ್ನಿಂದ ಪ್ರತ್ಯೇಕ ಹಾಲು ಒಕ್ಕೂಟವಾಗಿ ಚಿಮುಲ್ ಆದ ನಂತರ ಇದೇ ಮೊದಲ ಬಾರಿಗೆ ಚುನಾವಣೆ ನಡೆದಿದ್ದು, ಸಾಕಷ್ಟು ಕುತೂಹಲವನ್ನು ಹುಟ್ಟುಹಾಕಿದ ಚುನಾವಣೆಯಲ್ಲಿ ಚಿಂತಾಮಣಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಬೆಂಬಲಿತ ಎರಡು ನಿರ್ದೇಶಕರ ಚುನಾವಣೆಯಲ್ಲಿ ಗೆಲುವು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದರೆ, ಮೂರನೇ ಬಾರಿಗೆ ಆಯ್ಕೆಯಾಗಿರುವ ಉಲ್ವಾಡಿ YB Ashwathnarayan ಬಾಬುರವರು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಪ್ರತ್ಯೇಕ ಒಕ್ಕೂಟ ಮಾಡಿದ ಕ್ರೆಡಿಟ್ ಹಿಡಿದು ಅಖಾಡಕ್ಕಿಳಿದಿರುವ ಘಟಾನುಘಟಿಗಳು ಶತಾಯ ಗತಾಯ ಅಧಿಕಾರದ ಚುಕ್ಕಾಣಿ ಹಿಡಿಯಲು ನಾನಾ ಕಸರತ್ತುಗಳನ್ನು ಶುರು ಮಾಡಿದ್ದಲ್ಲದೆ, ಲಕ್ಷಾಂತರ ರುಗಳನ್ನು ಡೆಲಿಗೇಟ್ಸ್ಗೆ ಹಂಚಿದ್ದಲ್ಲದೆ ಪ್ರವಾಸಕ್ಕೂ ಕರೆದುಕೊಂಡು ಹೋಗಿದ್ದರು. ಇಂದು ಬೆಳಗ್ಗೆ ಮತದಾನದ ವೇಳೆಗೆ ಏರುಪೇರು ಕಂಡಿರುವುದು ಚುನಾವಣಾ ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ಚರ್ಚಾ ವಿಷಯವಾಗಿತ್ತು. ಇನ್ನು ಚಿಂತಾಮಣಿ ಕಸ್ಬಾ ಕ್ಷೇತ್ರಕ್ಕೆ ಕೋಚಿಮುಲ್ನಲ್ಲಿ ಸತತ ಎರಡು ಬಾರಿ ನಿರ್ದೇಶಕರಾಗಿದ್ದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ YB Ashwathnarayan Babu ಮೂರನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದ ಅವರು ಭರ್ಜರಿ ಗೆಲುವು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಿಂತಾಮಣಿಯ ಕಸ್ಬಾದ ಒಟ್ಟು ಮತದಾರರು 77 ಮಂದಿ ಇದ್ದು, ಎರಡು ಮತಗಳು ಕುಲಿಗೆಟ್ಟಿದ್ದರೆ, ಚಿಂತಾಮಣಿ ಕಸ್ಬಾದಿಂದ ಸ್ಪರ್ಧೆ ಮಾಡಿದ YB Ashwathnarayan ಬಾಬುರವರು 70 ಮತಗಳನ್ನು ಪಡೆದು ಜಿಲ್ಲೆಯಲ್ಲೇ ಅತ್ಯಧಿಕ ಮತಗಳಲ್ಲಿ ವಿಜೇತರಾಗಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ. ಇನ್ನು ಅವರಿಗೆ ಪ್ರತಿಸ್ಪರ್ಧಿಯಾಗಿದ್ದ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಶಿಂಗನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಬಿ ಶ್ರೀನಿವಾಸಪ್ಪ ಅವರಿಗೆ ಕೇವಲ 5 ಮತಗಳು ಲಭಿಸಿ ಸೋಲನ್ನು ಕಂಡಿದ್ದಾರೆ.
ಇನ್ನು ಚಿಂತಾಮಣಿ ಮಹಿಳಾ ಕ್ಷೇತ್ರದ ಒಟ್ಟು ಮತದಾರರು 60 ಮತಗಳು ಇದ್ದು, ಚಿಂತಾಮಣಿ ಮಹಿಳಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದ ಬಾಗೇಪಲ್ಲಿ ತಾಲೂಕಿನ ಮುದ್ದಲಹಳ್ಳಿ ಗ್ರಾಮದ ಎಂ ಸುಮಾರ್ ಅವರು 36 ಮತಗಳನ್ನು ಪಡೆದು ಗೆಲುವು ಸಾಧಿಸಿದರೆ, ಅವರ ಪ್ರತಿಸ್ಪರ್ಧಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಚಿಂತಾಮಣಿ ತಾಲೂಕಿನ ಕೆಂದನಹಳ್ಳಿ ಗ್ರಾಮದ ರೂಪಾರವರಿಗೆ 24 ಮತಗಳನ್ನು ಪಡೆದು ಸೋಲನ್ನು ಕಂಡಿದ್ದಾರೆ. ಇನ್ನು ಗೆಲುವು ಸಾಧಿಸಿದ್ದ ಎಂ ಸುಮಾರ್ ಅವರ ಮನೆಯಲ್ಲಿ ಅವರ ಭಾವನ ಹೆಂಡತಿ ಎರಡು ಬಾರಿ ಕೋಚಿಮುಲ್ ನಿರ್ದೇಶಕರಾಗಿದ್ದರು. ಮೂರನೇ ಬಾರಿಗೆ ಅವರ ಮನೆಯಿಂದಲೇ ಸ್ಪರ್ಧೆ ಮಾಡಿರುವ ಎಂ ಸುಮಾ ಗೆಲುವು ಸಾಧಿಸಿ ದಾಖಲೆ ಮಾಡಿರುವುದು ವಿಶೇಷ. ಇನ್ನು ಕೈವಾರ ಕ್ಷೇತ್ರಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದ ಕೆಎನ್ ಆವಲಪ್ಪ 37 ಮತಗಳನ್ನು ಪಡೆದುಕೊಂಡು ಗೆಲುವು ಸಾಧಿಸಿದರೆ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿದ್ದ ಎಸ್ಎನ್ ಚಿನ್ನಪ್ಪ 33 ಮತಗಳನ್ನು ಪಡೆದುಕೊಂಡು ಸೋಲನ್ನು ಕಂಡಿದ್ದಾರೆ. ಇನ್ನು ಚೇಳೂರು ಕ್ಷೇತ್ರದಲ್ಲಿ ಒಟ್ಟು 74 ಮತಗಳಿದ್ದು, ಚಿಂತಾಮಣಿ ತಾಲೂಕಿನ ಕೆಂಚಾಲಹಳ್ಳಿಯ ಕೃಷ್ಣಾರೆಡ್ಡಿ ಸ್ಪರ್ಧೆ ಮಾಡಿದ್ದು, ಅವರು 46 ಮತಗಳನ್ನು ಪಡೆದುಕೊಂಡು ಗೆಲುವು ಸಾಧಿಸಿದರೆ, ಪ್ರತಿಸ್ಪರ್ಧಿಯಾಗಿ ಸ್ಪರ್ಧೆ ಮಾಡಿದ್ದ ಚೇಳೂರು ತಾಲೂಕಿನ ಚಿಲಕನೇರ್ಪು ಗ್ರಾಮದ ಶೇಖರ್ ಅವರು 28 ಮತಗಳನ್ನು ಮಾತ್ರ ಪಡೆದು ಸೋಲನ್ನು ಕಂಡಿದ್ದಾರೆ. ಇಂದಿನ ನಿರ್ದೇಶಕರಾಗಿದ್ದ YB. ಅಶ್ವತ್ಥನಾರಾಯಣ ಬಾಬುರವರು ತಾಲೂಕಿನಲ್ಲಿ ಅನೇಕ ಸಂಘಗಳು, ಕಟ್ಟಡಗಳು ನಿರ್ಮಾಣ ಅನುದಾನ, ಬಿಎಂಸಿಗಳ ಸ್ಥಾಪನೆ, ನಗರದಲ್ಲಿ ಐಸ್ ಕ್ರೀಮ್ ಘಟಕ ನಿರ್ಮಾಣ, ಆಕಸ್ಮಿಕವಾಗಿ ಮೃತಪಟ್ಟ ಹಸುಗಳಿಗೆ ಪರಿಹಾರಧನ ವಿತರಣೆ, ಕಾರ್ಯದರ್ಶಿ ಮತ್ತು ನೌಕರರಿಗೆ ಅಗತ್ಯವಿರುವ ಸಹಕಾರ ನೀಡಿರುವುದರಿಂದ ಅವರಿಗೆ ಜಿದ್ದಾಜಿದ್ದಿನ ಪೈಪೋಟಿ ಇಲ್ಲದ ಪರಿಣಾಮ ಅವರು ಭರ್ಜರಿ ಗೆಲುವು ಸಾಧಿಸಿರುವುದು ಇಂದು ಚರ್ಚಾ ವಿಷಯವಾಗಿತ್ತು.
Congrats, congrats. ಜೈ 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 JDS.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ವಿಭಜನೆ ಆದ್ಮೇಲೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಪ್ರಥಮವಾಗಿ ಸ್ಥಾಪನೆ ಆಯಿತು. ಅದಕ್ಕೆ ಪ್ರಪ್ರಥಮ ಚುನಾವಣೆ ಇವತ್ತು ನಡೆದಿದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಜಿಲ್ಲಾ ಸಚಿವರು ನೇತೃತ್ವದಲ್ಲಿ ಹಾಗೂ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಶಾಸಕರು, ಮಾಜಿ ಶಾಸಕರುಗಳ ನೇತೃತ್ವದಲ್ಲಿ ಏನು ಇವತ್ತು ಚುನಾವಣೆ ನಡೀತೋ, ಅದರ ಅಂಗವಾಗಿ ಇವತ್ತು ನಾವು 8 ಕ್ಷೇತ್ರಗಳಲ್ಲಿ ವಿಜಯಿಯಾಗಿದ್ದೀವಿ ಇಡೀ ಜಿಲ್ಲೆಯಲ್ಲಿ. ಎಲ್ಲೋ ಒಂದ್ ಕಡೆ ನಾವು ಸ್ಪಷ್ಟ ಬಹುಮತ ಗಳಿಸ್ಬೇಕಿತ್ತು, ಸುಮಾರು 11-12 ಸೀಟ್ಗಳಲ್ಲಿ ಗೆಲ್ಬೇಕಿತ್ತು. ಆದ್ರೂ ಕೂಡ ಕೆಲವೊಂದು ಕಾರಣಾಂತರಗಳಿಂದ ಆಗಲಿಲ್ಲ. ಅದೊಂದು ಬೇಜಾರಿದೆ ನಮಗೆ. ಜಿಲ್ಲಾ ಸಚಿವರು ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಿದ್ರು ಕೂಡ ಎಲ್ಲೋ ಕೂಡ ಮತದಾರರು ನಮ್ಮ ಭಾಗದಲ್ಲಿ ಇವತ್ತು ನಮ್ಮನ್ನು ಕೈ ಬಿಟ್ಟಿದ್ದಾರೆ. ನಾವು ಕೂಡ 10 ವರ್ಷ ನಿರಂತರವಾಗಿ ಕೆಲಸ ಮಾಡಿದ್ವಿ, ಒಳ್ಳೆಯ ಅಭಿವೃದ್ಧಿ ಕಾರ್ಯಕ್ರಮ ಕೊಟ್ಟಿದ್ವಿ. ಆದ್ರೂ ಕೂಡ ಎರಡು ಕ್ಷೇತ್ರಗಳಲ್ಲಿ.
ಇಲ್ಲೇನಾ ಚಿಮ್ಮುಲು? ಅಧ್ಯಕ್ಷರ, ನಾವು ಇಲ್ಲೇ ಇದ್ದೀವಿ, ನಾವು ಇಲ್ಲೇ ಇದ್ದೀವಿ.
ಜನನೇ ಇದ್ದಾರೆ.